ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಗೆ ಆತ್ಮೀಯವಾದಂತ ಸ್ವಾಗತ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ ಕೇಳಿಬರೋಣ. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಸ್ವರ್ಣ ಜಯಂತಿ ಕಾರ್ಯಕ್ರಮದ ನಿಮಿತ್ತ ಇದೇ ಜುಲೈ ಏಳನೇ ತಾರೀಕಿನಂದು ಬೀದರ ಜಿಲ್ಲೆಯ ಜನಸೇವಾ ಪ್ರೌಢಶಾಲೆಯ ಸಭಾಮಂಟಪದಲ್ಲಿ ಬಸವರಾಜ್ ಪಾಟೀಲ್ ಸೇಡಂ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಭೆ ಜರುಗಿತು. ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರನೇ ತಾರೀಕಿನವರೆಗೆ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ನಡೆಯಲಿದೆ. ಇದರಲ್ಲಿ ವಿವಿಧೆಡೆಯಿಂದ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಜನರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ರಾಜ್ಯಸಭೆ ಮಾಜಿ ಸದಸ್ಯರಾದ ವಿಕಾಸ್ ಅಕಾಡೆಮಿಯ ಮುಖ್ಯ ಸಂಯೋಜಕರಾದ ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂ ಅವರು ಹೇಳಿದರು. ವಿಕಾಸ್ ಅಕಾಡೆಮಿಯ ಬೀದರ್ ಜಿಲ್ಲಾ ಸಂಚಾಲಕರಾದ ರೇವಣಸಿದ್ದಪ್ಪ ಜಲಾದೆ ಅವರು ಮಾತನಾಡಿ, ಅಕಾಡೆಮಿಯು ಬೀದರ್ ಜಿಲ್ಲೆಗೆ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಿದೆ. ಕೃಷಿ, ಶಿಕ್ಷಣ, ಯುವ ಸಬಲೀಕರಣ ಸೇರಿದಂತೆ ವಿವಿಧ ಕ್ಷೇತ್ರಗಳ ವಿಕಾಸದ ಚಟುವಟಿಕೆಗಳಲ್ಲಿ ನಿರತವಾಗಿದೆ ಎಂದರು. ಈ ಉತ್ಸವದಲ್ಲಿ ಬೀದರಿನಿಂದ ಮೂರು ಲಕ್ಷ ಜನ ಒಂಬತ್ತು ದಿನಕ್ಕೆ ಹಾಗೂ ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಲು ನಿರ್ಧರಿಸಲಾಗಿದೆ ಎಂದು ಅವರು ತಿಳಿಸಿದರು. ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಬಿಎಸ್ ಬಿರಾದಾರ್ ಅವರು ಮಾತನಾಡಿದರು. ಅಕಾಡೆಮಿಯ ಕೃಷಿ ಪ್ರಮುಖರಾದ ಬಿಎಸ್ ಕುದುರೆ, ನಿವೃತ್ತ ಕರ್ನಲ್ ಶರಣಪ್ಪ ಸಿಕೇನ್ಪುರ, ಬೀದರ್ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಬಿಜಿ ಶೆಟ್ಕಾರ್, ಶಾಹೀನ್ ಶಿಕ್ಷಣ ಸಂಸ್ಥೆಗಳ ಸಮೂಹದ ಅಧ್ಯಕ್ಷರಾದ ಡಾಕ್ಟರ್ ಅಬ್ದುಲ್ ಖದೀರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸುರೇಶ್ ಚನ್ನಶೆಟ್ಟಿ, ಚನ್ನಬಸವ ಬಳತೆ, ರಾಜೇಂದ್ರ ಮಣಗೇರಿ ಭಾಗವಹಿಸಿದ್ದರು. ರೇವಣಸಿದ್ದಪ್ಪ ಜಾಡರ್ ಅವರು ನಿರೂಪಿಸಿದರೆ ಬಸವರಾಜ್ ಅಷ್ಟಗಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ವಂದಿಸಿದರು. ಅಕಾಡೆಮಿಯ ಬೀದರ್, ಔರಾದ್, ಕಮಲ್ನಗರ್, ಭಾಲ್ಕಿ ತಾಲೂಕು ಸಂಯೋಜಕರು, ಕೌಶಲ್ಯ ಕೇಂದ್ರ, ಪ್ರಗತಿ ಕೇಂದ್ರಗಳ ಪ್ರತಿನಿಧಿಗಳು ಸಭೆಯಲ್ಲಿ ಹಾಜರಿದ್ದರು. ಅದೇ ದಿನ ಮಧ್ಯಾಹ್ನ ಮೂರು ಗಂಟೆಗೆ ಹುಮ್ನಾಬಾದಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬಾಲಭಾರತಿ ಶಾಲೆಯಲ್ಲಿ ಹುಮ್ನಾಬಾದ್, ಚಿಟಗುಪ್ಪ, ಕಮಲ್ನಗರ್, ಬಸವ ಕಲ್ಯಾಣ ತಾಲೂಕಿನ ವಿಕಾಸ್ ಅಕಾಡೆಮಿಯ ಸಂಯೋಜಕರ ಹಾಗೂ ಕಾರ್ಯಕರ್ತರ ಸಭೆ ನಡೆಯಿತು. ಶ್ರೀ ಶಿವಶಂಕರ್ ತರ್ನಳ್ಳಿ ಅವರು ಈ ಸಭೆಯ ನೇತೃತ್ವ ವಹಿಸಿದ್ದರು. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ನಿಮಿತ್ತ ಭಾರತ ವಿಕಾಸ ಸಂಗಮದ ಕಾರ್ಯಕರ್ತರ ಹಾಗೂ ಪ್ರಬುದ್ಧ ಜನರ ಭಾವಿ ಸಭೆಯು ದೆಹಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಹಾಲ್ನಲ್ಲಿ ಇದೇ ಜುಲೈ ಇಪ್ಪತ್ನಾಲ್ಕರ ಸಂಜೆ ನಡೆಯಲಿದೆ. ಭಾರತ ವಿಕಾಸ ಸಂಗಮದ ಪ್ರಮುಖರಾದ ಶ್ರೀ ಕೆಎನ್ ಗೋವಿಂದಾಚಾರ್ಯರು, ಶ್ರೀ ರಾಜ್ಪಾಲ್ ಸೋಲಂಕಿ ಅವರು ಉಪಸ್ಥಿತರಿರಲಿದ್ದಾರೆ. ಶ್ರೀ ನಂದಕಿಶೋರ್ ಗರ್ಗ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಕಾರ್ಯಕ್ರಮದ ಮುಖ್ಯ ವಕ್ತಾರರಾಗಿ ಉತ್ಸವದ ಕುರಿತು ಬಸವರಾಜ್ ಪಾಟೀಲ್ ಸೇಡಂ ಅವರು ಸಭೆಯನ್ನು ಮುನ್ನಡೆಸಲಿದ್ದಾರೆ. ಭಾರತ ವಿಕಾಸ ಸಂಗಮದ ಪ್ರಮುಖರು ಹಾಗೂ ಕಾರ್ಯಕರ್ತರು ವಿವಿಧ ರಾಜ್ಯಗಳಿಂದ ಈ ಸಭೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ Kottala Swarna ಕಾರ್ಯಕ್ರಮದ ನಿಮಿತ್ತ ಮುಂಬರುವ ಆಗಸ್ಟ್ ತಿಂಗಳಿನಿಂದ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಪೂಜ್ಯರು ಆಗಿರುವ ಪರಮಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ವಿಕಾಸ ಯಾತ್ರೆ ನಡೆಸಲಿದ್ದಾರೆ. ಯಾತ್ರೆಯನ್ನು ಕೈಗೊಂಡು ಪೂಜ್ಯರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ Kottala Swarna ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿ ಪ್ರಚಾರ ಕೈಗೊಳ್ಳಲಿದ್ದಾರೆ. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೆಳುಗರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಮುಂಬರುವ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದನೇ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರನೇ ತಾರೀಕಿನವರೆಗೆ ನಡೆಯಲಿದೆ. ಸೇಡಂ ಕಲಬುರ್ಗಿ ರಸ್ತೆಯಲ್ಲಿನ ಬೀರನಹಳ್ಳಿ ಗ್ರಾಮದಲ್ಲಿ ಈಗಾಗಲೇ ಸ್ಥಳವನ್ನ ನಿಗದಿ ಮಾಡಲಾಗಿದ್ದು, ಒಟ್ಟು ಎರಡ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಈ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಸ್ವರ್ಣ ಜಯಂತಿ ಮಹೋತ್ಸವ ನಡೆಯುವ ಈ ಸ್ಥಳಕ್ಕೆ ಈಗಾಗಲೇ ಪ್ರಕೃತಿ ನಗರ ಎಂಬ ಹೆಸರನ್ನು ಸಹ ಇಡಲಾಗಿದೆ. ಕೇಳುಗರೆ, ಈ ಪ್ರಯುಕ್ತ ಅನೇಕ ತಯಾರಿಗಳನ್ನ ಈಗಾಗಲೇ ನಡೆಸಲಾಗಿದೆ, ಇನ್ನೂ ಕೂಡ ನಡೆಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳಿಗಾಗಿ ಕೆಲವೊಂದಿಷ್ಟು ವಿಶೇಷ ಸ್ಪರ್ಧೆಗಳನ್ನ ಸಹ ಏರ್ಪಡಿಸಲಾಗಿದೆ. ಬನ್ನಿ, ಈ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಒಂದಿಷ್ಟು ವಿವರವಾದ ಮಾಹಿತಿಯನ್ನ ಪಡೆಯೋಣ. ಸ್ಪರ್ಧೆಗಳ ಬಗ್ಗೆ ಮಾಹಿತಿಯನ್ನ ಮಾಡ್ತಾ ಇದ್ದಾರೆ ಸ್ವರ್ಣ ಜಯಂತಿ ಮಹೋತ್ಸವದ ಕಲಬುರ್ಗಿ ಕಾರ್ಯಾಲಯದ ಪ್ರಮುಖರಾಗಿರುವ ಅಂಬಿಕಾ ಎಸ್ ಶೆಳ್ಳಗಿ ಅವರು.
ಸಂಕಲ್ಪ ಸಾಧನೆ ವಿಕಾಸ. ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು ಎಂಬ ದೃಷ್ಟಿಕೋನದೊಂದಿಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಇಂದು ಕೇವಲ ಶಿಕ್ಷಣ ಸಂಸ್ಥೆ ಅಷ್ಟೇ ಆಗಿರದೆ ತಾಯಿ ಭಾರತಿಗೆ ಜಗನ್ಮಾತೆಯನ್ನಾಗಿ ಮಾಡಲು ಇಡೀ ಸಮಾಜ ಎದ್ದು ನಿಲ್ಲಲು ಮಾರ್ಗದರ್ಶನ ಮಾಡುತ್ತಲಿದೆ. ಇದರ ಸಂಪರ್ಕ ದೇಶದ ಉದ್ದಗಲಕ್ಕೆ ಹರಡಿದ್ದು ಅನೇಕ ಸಜ್ಜನ ಶಕ್ತಿಗಳು, ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಕೈಜೋಡಿಸಿವೆ. ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿ ಮಾಡಿಕೊಂಡು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ವಿಕಾಸ್ ಅಕಾಡೆಮಿ ಶಿಕ್ಷಣ, ಯುವ, ಮಹಿಳೆ, ಗ್ರಾಮ ವಿಕಾಸ, ಸ್ವಯಂ ಉದ್ಯೋಗ, ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಐವತ್ತು ವರ್ಷಗಳನ್ನು ಪೂರೈಸಿ ಸ್ವರ್ಣ ಜಯಂತಿಯೊಂದಿಗೆ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವವನ್ನು ಆಚರಿಸುತ್ತಿದೆ. ಈ ಉತ್ಸವ ಒಂಬತ್ತು ದಿನಗಳ ಕಾಲ ನಡೆಯಲಿದ್ದು, ಒಟ್ಟು ಎರಡ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಪ್ರಕೃತಿ ನಗರ ಬೀರ್ನಳ್ಳಿ ಸೇಡಂ ಕಲಬುರಗಿ ರಸ್ತೆಯಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಈ ವಿಚಾರವನ್ನು ಕಲ್ಯಾಣ ಕರ್ನಾಟಕದ ಶ್ರೀ ಸಾಮಾನ್ಯನಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ಹಾಗೂ ಶಿಕ್ಷಣ ವ್ಯವಸ್ಥೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಹಲವಾರು ಸ್ಪರ್ಧೆಗಳನ್ನು ಶಾಲಾ ಮಕ್ಕಳಿಗಾಗಿ ಏರ್ಪಡಿಸಲಾಗಿದೆ. ಸ್ಪರ್ಧೆಯು ಆಗಸ್ಟ್ ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ನಡೆಯಲಿದೆ. ಆ ಸ್ಪರ್ಧೆಗಳ ವಿವರ: ಕತೆ ಹೇಳುವ ಸ್ಪರ್ಧೆ, ಒಂದರಿಂದ ಮೂರನೇ ತರಗತಿ ವಯಸ್ಸಿನ ಮಕ್ಕಳು ಒಂದು ಮಗು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ಚಿತ್ರಕಲಾ ಸ್ಪರ್ಧೆ, ವಿಷಯ ನಿಸರ್ಗ, ನಾಲ್ಕರಿಂದ ಏಳನೇ ತರಗತಿ, ಒಂದು ಗಂಟೆ ಕಾಲಾವಧಿ, ಎರಡು ಮಕ್ಕಳು. ಭಾಷಣ ಸ್ಪರ್ಧೆ, ವಿಷಯ ನಿತ್ಯ ವಿಜ್ಞಾನ, ಐದು ನಿಮಿಷ ಕಾಲಾವಧಿ, ನಾಲ್ಕರಿಂದ ಏಳನೇ ತರಗತಿ, ಎರಡು ಮಕ್ಕಳು. ಶಾಸ್ತ್ರೀಯ ನೃತ್ಯ ಸ್ಪರ್ಧೆ, ಏಳರಿಂದ ಒಂಬತ್ತನೇ ತರಗತಿ, ಒಬ್ಬ ವಿದ್ಯಾರ್ಥಿನಿ, ಒಂದು ಶಾಲೆಯಿಂದ. ರಂಗೋಲಿ ಹಾಕುವ ಸ್ಪರ್ಧೆ, ಅವಧಿ ಮೂವತ್ತು ನಿಮಿಷ, ಏಳರಿಂದ ಒಂಬತ್ತನೇ ತರಗತಿ, ಒಬ್ಬ ವಿದ್ಯಾರ್ಥಿನಿ. ಸಮೂಹ ಗಾಯನ ಸ್ಪರ್ಧೆ, ಅವಧಿ ಆರು ನಿಮಿಷ, ಏಳರಿಂದ ಒಂಬತ್ತನೇ ತರಗತಿ, ಐದು ಮಕ್ಕಳ ತಂಡ ದೇಶಭಕ್ತಿ ಮತ್ತು ಭಕ್ತಿಗೀತೆಯನ್ನು ವಾದ್ಯರಹಿತವಾಗಿ ಹಾಡಬೇಕು. ಹಗ್ಗ ಜಿಗಿದಾಟ ಸ್ಪರ್ಧೆ, ಎಂಟರಿಂದ ಒಂಬತ್ತನೇ ತರಗತಿ, ಎರಡು ವಿದ್ಯಾರ್ಥಿನಿಯರು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ಸೂರ್ಯ ನಮಸ್ಕಾರ ಸ್ಪರ್ಧೆ, ಎಂಟರಿಂದ ಒಂಬತ್ತನೇ ತರಗತಿಯ ಎರಡು ವಿದ್ಯಾರ್ಥಿಗಳು. ಚಿತ್ರಕಲಾ ಸ್ಪರ್ಧೆ, ಸ್ವಚ್ಛ ಮತ್ತು ಹಸಿರು ಭೂಮಿ, ಅವಧಿ ಒಂದು ಗಂಟೆ, ಎಂಟರಿಂದ ಹತ್ತನೇ ತರಗತಿಯ ಎರಡು ಮಕ್ಕಳು. ಭಾಷಣ ಸ್ಪರ್ಧೆ, ಭಾರತದ ವೈಜ್ಞಾನಿಕ ಪರಂಪರೆ ವಿಷಯವಾಗಿದ್ದು ಎಂಟರಿಂದ ಹತ್ತನೇ ತರಗತಿಯ ಎರಡು ಮಕ್ಕಳು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರೌಢಶಾಲಾ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದು, ಎರಡು ವಿಷಯಗಳು, ಒಂದು ಸಾಮಾನ್ಯ ವಿಜ್ಞಾನ ತಂತ್ರಜ್ಞಾನ ಹಾಗೂ ಸಾಮಾನ್ಯ ಜ್ಞಾನ. ಎರಡು ಮಕ್ಕಳ ತಂಡ ಪ್ರತಿ ಶಾಲೆಯಿಂದ ಈ ಎರಡು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಕಲ್ಯಾಣ ಕರ್ನಾಟಕದ ಮಹಿಳೆಯರು ಮತ್ತು ಪುರುಷರಿಗಾಗಿ ಎರಡು ರೀತಿಯ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದು, ಒಂದು ಭಜನೆ ಹಾಡುವ ಸ್ಪರ್ಧೆ ಹಾಗೂ ಕೋಲಾಟ ಸ್ಪರ್ಧೆ. ಈ ಎರಡು ಸ್ಪರ್ಧೆಗಳಲ್ಲಿ ವಯಸ್ಸಿನ ಯಾವುದೇ ಮಿತಿ ಇರುವುದಿಲ್ಲ. ಭಜನೆ ಹಾಡುವ ಸ್ಪರ್ಧೆಯಲ್ಲಿ ಭಜನಾ ತಂಡಗಳು ತಮ್ಮ ಏಳು ಜನರ ತಂಡವನ್ನು ತೆಗೆದುಕೊಂಡು ಭಾಗವಹಿಸಬಹುದು. ಕೋಲಾಟ ಸ್ಪರ್ಧೆಯಲ್ಲಿ ಆರು ನಿಮಿಷಗಳ ಕಾಲಾವಧಿಯೊಂದಿಗೆ ಮಹಿಳೆಯರು ಮತ್ತು ಪುರುಷರು ಅಥವಾ ಮಕ್ಕಳು ಹನ್ನೆರಡು ಜನರ ತಂಡವನ್ನು ಜನಪದ ಗೀತೆಯೊಂದಿಗೆ ತಮ್ಮ ಕೋಲಾಟ ಪ್ರದರ್ಶನೆಯನ್ನು ನೀಡಿ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಈ ಎಲ್ಲಾ ಸ್ಪರ್ಧೆಗಳನ್ನು ಮೂರು ಹಂತಗಳಲ್ಲಿ ನಾವು ಆಯೋಜಿಸಿದ್ದೇವೆ: ತಾಲೂಕಾ ಹಂತ, ಜಿಲ್ಲಾ ಹಂತ ಹಾಗೂ ವಿಭಾಗ ಮಟ್ಟ. ತಾಲೂಕಾ ಹಂತವನ್ನು ನಾವು ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಎಲ್ಲಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೇವೆ. ತಾಲೂಕಾ ಹಂತದಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಪಡೆದವರು ಜಿಲ್ಲಾ ಹಂತದಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಪಡೆದವರು ವಿಭಾಗ ಹಂತದ ಸ್ಪರ್ಧೆಗೆ ಅರ್ಹತೆಯನ್ನು ಪಡೆದಿರುತ್ತಾರೆ. ವಿಭಾಗ ಮಟ್ಟದಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನು ಉತ್ಸವದ ವೇದಿಕೆಯಲ್ಲಿ ಕೊಡಲಾಗುವುದು ಹಾಗೂ ತಾಲೂಕಾ ಹಾಗೂ ಜಿಲ್ಲಾ ಹಂತದಲ್ಲಿ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ಭಾಗವಹಿಸುವ ಮಕ್ಕಳ ವಿವರವನ್ನು ವಿಕಾಸ್ ಅಕಾಡೆಮಿಯ ತಾಲೂಕಾ ಸಂಚಾಲಕರಿಗೆ ಆಗಸ್ಟ್ ಎರಡನೇ ತಾರೀಕು ಕಳುಹಿಸಿದಲ್ಲಿ ವ್ಯವಸ್ಥಿತವಾದ ಸ್ಪರ್ಧೆಯನ್ನು ನಡೆಸಲು ಅನುಕೂಲವಾಗುವುದು. ತಮ್ಮ ಶಿಕ್ಷಣ ಸಂಸ್ಥೆಯೊಂದಿಗೆ ಸಂಪರ್ಕ ಹೊಂದಿದ ಇತರೆ ಶಿಕ್ಷಣ ಸಂಸ್ಥೆಗಳಿಗೂ ಈ ವಿಷಯ ತಿಳಿಸಿದಲ್ಲಿ ಆ ಮಕ್ಕಳು ಕೂಡ ಭಾಗವಹಿಸಲು ಅನುಕೂಲವಾಗುವುದು. ಈಗಾಗಲೇ ಸರ್ಕಾರದಿಂದ ಆದೇಶವಾಗಿದ್ದು, ಎಲ್ಲ ಕಲ್ಯಾಣ ಕರ್ನಾಟಕದ ಸರ್ಕಾರಿ, ಅನುದಾನಿತ, ಅನುದಾನವಿಲ್ಲದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳು ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಎಲ್ಲರಿಗೂ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸಿ ಸಂಸ್ಕೃತಿ ಉತ್ಸವದ ಯಶಸ್ಸಿಗೆ ಎಲ್ಲ ರೀತಿಯ ಸಹಕಾರ ನೀಡಲು ತಮ್ಮಲ್ಲಿ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು.
ಆತ್ಮೀಯ ಕೇಳುಗರೆ, ಇದಾಗಿತ್ತು ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಹಿನ್ನೆಲೆಯಲ್ಲಿ ಈ ಮುಂದೆ ಏರ್ಪಡಿಸಲಾಗುತ್ತಿರುವಂತಹ ಶಾಲಾ ಮಕ್ಕಳ ವಿಶೇಷ ಸ್ಪರ್ಧೆಗಳ ಬಗ್ಗೆ ಮಾಹಿತಿ. ಈ ಮಾಹಿತಿಯನ್ನು ನಮಗೆ ಇದುವರೆಗೆ ನೀಡಿದವರು ಸ್ವರ್ಣ ಜಯಂತಿ ಮಹೋತ್ಸವದ ಕಲಬುರ್ಗಿ ಕಾರ್ಯಾಲಯದ ಪ್ರಮುಖರಾಗಿರುವ ಶ್ರೀಮತಿ ಅಂಬಿಕಾ ಎಸ್ ಶಳ್ಳಗಿ ಅವರು. ಆತ್ಮೀಯ ಕೇಳುಗರೆ, ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಮುಂಬರುವ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರನೇ ತಾರೀಕಿನವರೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೆಯಲಿದೆ. ಒಂಬತ್ತು ದಿನಗಳ ಕಾಲ ನಡೆಯುವ ಈ ಉತ್ಸವದಲ್ಲಿ ವಿವಿಧ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ ತಜ್ಞರು, ಪರಿಣಿತರು, ಸಂಪನ್ಮೂಲ ವ್ಯಕ್ತಿಗಳು, ಕಲ್ಯಾಣ ಕರ್ನಾಟಕದ ಎಲ್ಲ ಮಹನೀಯರು ಭಾಗವಹಿಸಲಿದ್ದಾರೆ. ತಜ್ಞರೊಂದಿಗೆ, ಪರಿಣಿತರೊಂದಿಗೆ ನೇರ ಸಂವಾದಕ್ಕೂ ಇಲ್ಲಿ ಅವಕಾಶವನ್ನ ಕಲ್ಪಿಸಲಾಗುತ್ತದೆ. ಒಟ್ಟು ಎರಡ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಸೇಡಂ ಕಲಬುರಗಿ ರಸ್ತೆಯಲ್ಲಿರುವ ಬೀರನಹಳ್ಳಿ ಪ್ರಗತಿ ನಗರದಲ್ಲಿ ಈ ಒಂದು ಮಹಾ ಸಂಗಮ ನಡೆಯಲಿದೆ. ಒಟ್ಟು ಹನ್ನೊಂದು ಎಕರೆ ವಿಸ್ತೀರ್ಣದಲ್ಲಿ ಕೃಷಿ ಲೋಕವನ್ನ ಸೃಷ್ಟಿಸಲಾಗುತ್ತಿದೆ. ಹಾಗೆ ಸೃಜನ ಲೋಕ ಎನ್ನುವಂತಹ ಕ್ರಿಯಾತ್ಮಕ ವಿಭಾಗವನ್ನು ಎಂಟು ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗುತ್ತಿದೆ. ಮಕ್ಕಳಿಗಾಗಿಯೇ ಮಕ್ಕಳ ಲೋಕ ಎರಡು ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾಗುತ್ತಿದೆ. ಹಾಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಲೋಕವನ್ನು ಆರು ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗುತ್ತಿದೆ. ಜ್ಞಾನ ಲೋಕವನ್ನು ಇಪ್ಪತ್ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗುತ್ತಿದೆ. ವ್ಯವಹಾರ ಲೋಕ ಇದು ಕೂಡ ಎಂಟು ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗುತ್ತಿದೆ. ಕಲೆ ಮತ್ತು ಸಾಂಸ್ಕೃತಿಕ ಲೋಕಕ್ಕಾಗಿ ಎರಡು ಎಕರೆ ಪ್ರದೇಶವನ್ನ ಇಲ್ಲಿ ಮೀಸಲು ಇಡಲಾಗಿದೆ. ಬನ್ನಿ, ಈ ಮಹಾ ಕಾರ್ಯಕ್ರಮದಲ್ಲಿ ನಾವು ನೀವು ಎಲ್ಲರೂ ಸಹಕಾರ ನೀಡಿ ತಪ್ಪದೆ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಫೋನ್ ಮೂಲಕ ಕೂಡ ತಿಳಿಸಬಹುದು, ಇಮೇಲ್ ಮೂಲಕವೂ ಕೂಡ ತಿಳಿಸಬಹುದು. ನಮ್ಮ ಇಮೇಲ್ ವಿಳಾಸ Vikas academy at Gmail dot com. ಹಾಗೆ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಫೋನ್ ಮೂಲಕ, ಸಂದೇಶಗಳ ಮೂಲಕ ತಿಳಿಸಬಹುದು. ನಮ್ಮ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಸೊನ್ನೆ ಮೂರು ಎರಡು ಆರು ಮೂರು ಎರಡು, nine double one three zero three two six three two. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವದ ತಯಾರಿ ಹಾಗೂ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳನ್ನ ತಗೊಂಡು ಮುಂದಿನ ರವಿವಾರ ಮತ್ತೆ ಸಿಗ್ತೀವಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.
ನೃಪತುಂಗವರದ ಸಾಹಸದ ಸದನವಿದು ಮಾನ್ಯಖೇಟ ನಗರ. ನ್ಯಾಯ ನಿಷ್ಠೆಯಲಿ ಶೌರ್ಯ ಕರುಣೆಯಲಿ, ನ್ಯಾಯ ನಿಷ್ಠೆಯಲಿ ಶೌರ್ಯ ಕರುಣೆಯಲಿ ಏಕಮೇವನಾದ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.